Hey guys, welcome back to new vlog. Actually ಇವಾಗ ನಾನು ಮತ್ತು ನಮ್ಮಪ್ಪ ಇಲ್ಲಿ ಶೀಟ್ ಅಂಗಡಿಗೆ ಈಗ ಬಂದಿದ್ದೀವಿ. ಏನಕ್ಕೆ ಅಂದರೆ ನಮ್ಮ ಮನೆ ಶೆಡ್ ಮೇಲಿಂದ ಈಗ ಏನಾರು ಮಳೆ ಏನಾದ್ರು ಬಂದರೆ ಶೆಡ್ ಒಳಗೆ ನೀರು ಸ್ವಲ್ಪ ಸೋರ್ತಿತ್ತು. ಅದಕ್ಕೆ ಶೀಟ್ ತಗೊಂಡೋಗೋಣ ಅಂತ ಇಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಶೀಟಿನಲ್ಲಿ ಯಾವ ಥರ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ ಅಂತ ಈಗ ನಾವೆಲ್ಲರೂ ನೋಡೇ ಇರ್ತೀವಿ ಮತ್ತು ಸುಮಾರು ಮನೇಲೆಲ್ಲ ನೀವು ಹಾಕ್ಸಿರ್ತೀರ ಶೀಟೆಲ್ಲ. ಸೊ ಅದೆಲ್ಲ ಇದೇ ಥರ ಪ್ರೆಸ್ ಮಾಡಿ ನಮಗೆ ಶೀಟು ಕಳಿಸ್ಕೊಡ್ತಾರೆ. ನಾನಂತೂ ಇದು ನೋಡ್ತಿರೋದು ಫಸ್ಟ್ ಟೈಮು. ಆ್ಯಕ್ಚುಲಿ ಇವಾಗ ವ್ಲಾಗು ಮನೇಲಿ ಶುರು ಮಾಡಿರಲಿಲ್ಲ. ನಮ್ಮಪ್ಪ ಡೈರೆಕ್ಟ್ ಇಲ್ಲಿಗೆ ಕರ್ಕೊಂಡು ಬಂದರು, ಬಾ ಇದಂಗೆ ಹೋಗಿ ಶೀಟ್ ತಗೊಬರೋಣ ಅಂತ. ನಾನು ಸರಿ ಅನ್ಕೊಂಡು ಬೇಗ ಹೋಗಿ ಬಂದೆ.
ಅಣ್ಣ, ಇದೇನು ಬೇರೆಕ್ಕೂ ಇವಕ್ಕೂ ಏನು ಡಿಪೆಂಡ್? ಯಾವ್ದಿದು JSW?
JSW.
ಅದಕ್ಕೂ ಬೇರೆಕ್ಕೂ ಏನನ್ನ ಡಿಫ್ರೆನ್ಸು ಅಂದರೆ ಥಿಕ್ನೆಸ್ ಅಲ್ಲ?
ಇದು 4-5 ಇದು.
ಎಳ್ಕ, ಇನ್ನೊಂಚೂರು ಎಳ್ಕ. ಇಲ್ಲಿ ತಡೀತ್ ಮಗನೇ, ಇಲ್ಲಿ ಒಂಚೂರು ನೋಡ್ಕೊ. ಇಲ್ಲಿ ಒಂಚೂರು ಆ ಕಡೆ ಹೋಗಿ ನೀನು. ಹಂಗೆ. ಹಾಂ ಹಾಂ, ಇನ್ನೊಂಚೂರು ಎತ್ತು.
ಎತ್ತು ಎತ್ತು.
ಇದು ಇದು
ಆ ಕಡೆ ಹೋಗೀಗ.
ಹಾಂ, ಎತ್ಕೊಡು ಮಗನೇ ಹಂಗೆ.
Hey guys, welcome back to new vlog. Actually ಇವಾಗ ನಾನು ಮತ್ತು ನಮ್ಮಪ್ಪ ಇಬ್ಬರು ಸೇರಿ ಅಲ್ಲಿ ಮೇಲ್ಗಡೆ ಶೆಡ್ ಮೇಲ್ಗಡೆ ಶೀಟ್ ಇತ್ತಲ್ಲ, ಅದು ಸ್ವಲ್ಪ ಶೆಡ್ ಒಳಗಡೆ ಮಳೆ ಬಂದಾಗ ನೀರು ಸ್ವಲ್ಪ ಅನ್ಕದು ಬೀಳೋದು ನೀರು. ಅದಕ್ಕೆ ಹೋಗಿ ಅತ್ಲಾಗ ಒಂದು 3 ಶೀಟ್ ಅತ್ಲಾಗ ತಗೊಂಬಂದ್ವಿ ಹೊಸದು, ಹಂಗೆ ಮೇಲೆ ಹಂಗೆ ಹಾಕೋಣ ಅಂತ.
15 ಅಡಿ ಉದ್ದ, 3.25 ಅಡಿ ಅಗಲ.
ಅಪ್ಪ ಅದು ಹಾಕೋಷ್ಟೊತ್ತಿಗೆ ಫುಲ್ ಸುಸ್ತಾಯ್ತು ಅತ್ಲಾಗೆ. ನಮ್ಮಮ್ಮ ಈಗ ತಿಂಡಿ ಬೇರೆ ಮಾಡೋರೆ ಉಪ್ಪಿಟ್ಟು. ಉಪ್ಪಿಟ್ಟಲ್ಲಿ ಬರೀ ಕರ್ಬೇವಿನ ಸೊಪ್ಪೆ ತುಂಬೋರಪ್ಪ. ಉಪ್ಪಿಟ್ಟು ಜೊತೆಗೆ ಕೇಸರಿ ಬಾತು. ನಾನೇ ಹೇಳಿದ್ ಪಪ್ಪ ಕೇಸರಿ ಬಾತು ಜೊತೆಗೆ ಮಾಡು ಅಂತ.
ಹೌದಾ?
ಬರೀ ಉಪ್ಪಿಟ್ಟು ತಿಂದರೆ ಏನು ಬೇಜಾರು. ಅಮ್ಮ ಟೀ ಮಾಡ್ತೀನಿ ಅಂದೆ, ಏಕೆ?
ಮಾಡಲಿಲ್ಲ. ಪುರಿ ಖಾರ ತಿಂತ ಕುತ್ಕೊಂಡಲ್ವಾ ಸುಮ್ಮನೆ.
ಈಗ ಈಗಾದರೂ ಮಾಡು, ನಾನು ಪೂರಿ ಕರಕರ್ ನೆನ್ಸ್ಕೊಂಡಾದ್ರೂ ತಿಂತೀನಿ ಕುಡಿತೀನಿ.
ಹ್ಞೂ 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 ಹ್ಞೂ.
ಹಾಂ ಬಾವ್ ಮತ್ತು ಮಾಡಮ್ಮ, ತಿಂಡಿ ಆದ್ಮೇಲೆ ಟೀ ಕುಡಿಬೇಕು ತಾನೆ.
ಏನದು?
ಏ ಫೋನ್ ಇಟ್ಕೊಂಡು ನೋಡಿ ನಮ್ಮಮ್ಮ ಹಿಂಗೆ ಫೋನ್ ಇಟ್ಕೊಂಡ್ರೆ ನಮ್ಮಮ್ಮಂಗೆ ಜ್ಞಾನನೇ ಇರಲ್ಲ.
ಜ್ಞಾನ ಇರಲ್ವಂತೆ, ಜ್ಞಾನ ಇಲ್ದಲೆ ಮನೇಲಿರ್ತಾರ.
ಮತ್ತೆ ಟೀ ಮಾಡು ಅಂತ ಅವಲಿಂದ ಬಡ್ಕತ್ತಿಲ್ವಾ ಗೈಸ್?
ಚಂಡಿ ಆಗಿದ್ವಿ ನೀನು.
ಹಂಗಂತ ಈಗ ಕಿಟಕಿ ಎಲ್ಲ ಫುಲ್ಲು ಕ್ಲೋಸ್ ಈಗ. ಯಾಕಂದರೆ ಸುಮ್ಮನೆ ಸೊಳ್ಳೆ ಕಾಟ, ಇವ್ವಿ ಕಾಟ ಗುರು ಅಜ್ಜಿ. ಸೊಳ್ಳೆ ಬತ್ತಿ ಹಚ್ಚಿದ್ರು ಸೊಳ್ಳೆ ಎಲ್ಲ ಇರ್ತದೆ. ಆಲೋಟ ಹಾಕಿದ್ರು. ಯಾಕಮ್ಮ ಹಂಗೆ ನೋಡ್ತಿದ್ಯಾ?
ಅಜ್ಜಿ ಸೊಳ್ಳೆ ಎಲ್ಲಿ ಬರುತ್ತೆ ಅಂತ ನೋಡ್ತೀನಿ ಚೆನ್ನಾಗಿ.
ಗ್ಲೋಬಲ್ ಕನ್ನಡಿಗ ಇವ್ರ ಜೊತೆ ನಾನು ಟ್ರಾವೆಲ್ ಮಾಡ್ಲಾ?
ಅವ್ರ ಜೊತೆ ಮಾಡ್ತೀನಿ ಅಂತ್ಯ, ಆದರೆ ಅಮ್ಮ ಬಾ, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅನ್ನೋದು.
ಫಸ್ಟು ನನಗೆ ಗೊತ್ತಾಗಬೇಕು ನಾನು ಇನ್ನೊಂದು ಕರ್ಕೊಂಡು ಹೋಗೋಕ್ಕೆ. ಅದಕ್ಕೆ ಅವ್ರ ಜೊತೆ ಫಸ್ಟ್ ಹೋಗಿ ಎಲ್ಲ ತಿಳ್ಕೊಂಡು ಆಮೇಲೆ.
ನಾನು ದೊಡ್ಡವನಾಗಿದ್ದೀನಿ ಅಂತೀಯ ಮತ್ತೆ.
ಹಾಗಂತ ದೇಶ ಸುತ್ತಷ್ಟು ದೊಡ್ಡವನಾಗಿಲ್ಲ ಗೈಸ್. ನಿನ್ನೆ ನಮ್ಮಮ್ಮ ಸಂತೆಯಿಂದ ಹಳ್ಸಿನಣ್ಣು ತಂದಿದ್ರಲ್ಲ, ಇವಾಗ ನಿನ್ನೆನೆ ಆ್ಯಕ್ಚುಲಿ ಕುಯ್ದಿದ್ರು, ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೆ. ಇವಾಗ ಇನ್ನೊಂದು ಸ್ವಲ್ಪ ಇತ್ತ ಫ್ರಿಡ್ಜಲ್ಲಿ, ಈಗ ಅದನ್ನೇ ಕುಯ್ತವ್ರೆ ಗೈಸ್. ನಿಮಗೆ ಲಿಟ್ರಲಿ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಯಾಕೆ ಅಂದರೆ ಬೆಳಗ್ಗೆ ಹಂಗೆ ನಮ್ಮ ಅಮ್ಮಂಗೆ ಟೀ ಮಾಡಿಕೊಡು ಟೀ ಮಾಡಿಕೊಡು ಅಂತ ಕೇಳಿದೆ. ನಮ್ಮಮ್ಮ ಇವಾಗ ಫೈನಲ್ ಆಗಿ ಟೀ ಎಲ್ಲ ಮಾಡಿಕೊಟ್ಟು ನಾನು ಟೀ ಎಲ್ಲ ಕುಡ್ದೆ. ಆದರೆ ಇವಾಗ ಟೈಮ್ ಎಷ್ಟಾಗೈತೆ ಗೊತ್ತಾ? 7 ಗಂಟೆ ಆಗೈತೆ ಸಂಜೆ.
ಏಳಾಯ್ತಾ?
ಹ್ಞೂ ನೋಡಲ್ಲಿ 7 ಗಂಟೆ ಆಗೈತೆ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ ಗೈಸ್.
ಏನು 6:45.
ಏನು ಗೊತ್ತಾ, ಬೆಳಗ್ಗೆ ಮನೆಗೆ ಬಂದಿದ್ದೆ ಗೈಸ್. ಅದೇ ಬೆಳಗ್ಗೆ ಕಾಲೇಜ್ಗೆ ಹೋಗಿ ಎಲ್ಲ ಬಂದಾದ್ಮೇಲೆ ಮಧ್ಯಾಹ್ನ ಹಂಗೆ ಸ್ವಲ್ಪ ಹೊತ್ತು ಮಲಗಿದ್ದೆ. ಅದಕ್ಕೆ ಜಾಸ್ತಿ ಹೊತ್ತು ವ್ಲಾಗ್ ಏನೋ ಮಾಡಿಲ್ಲ ಮಧ್ಯಾಹ್ನ. ನಮ್ಮಮ್ಮ ಏನೋ ಇವತ್ತೇನೋ ಚಿಕನ್ ಏನೋ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಬೇಗ ಹೋಗಿ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ಎಲ್ಲ ತಂದ್ಕೊಟ್ಟೆ. ಅರೆ ನಮ್ಮಮ್ಮನ ಚಿಕನ್ ಮಾಡೋದು ಬಿಟ್ಟು ಇಲ್ಲಿ ಬಂದು ಕೂತವ್ರಪ್ಪ. ಬಾವು ಚಿಕನ್ನು ಕಿದರು
ಹ್ಞೂ ಹೋಗ್ತೀನಿ, ಟೀ ಕುಡಿಯೋಕೆ ಬಂದಲ್ಲ ಅದಕ್ಕೆ ಅದೆಷ್ಟೊತ್ತು.
ಇಲ್ಲೇ ನೋಡ್ತಿದ್ಯಾ? ಓ ಚಿಕನ್ ಮಾಡಕ್ಕೆ ನೋಡಿ ಇಲ್ಲಿ ರೆಸಿಪಿ ನೋಡ್ಕೊತವ್ರೆ. ಚೈನೀಸ್ ಜಪಾನ ಇವರು
ಚೈನೀಸ್.
ಗೈಸ್. ನಮ್ಮ ಅಮ್ಮಂಗೆ ಈ ಥರ ವಿಡಿಯೋಗಳು ನೋಡೋಕೆ ತುಂಬಾ ಇಷ್ಟಪಡ್ತಾರೆ ಅವರು. ಇದು ಮಾಡ್ಕೊಂಡು ತಿಂತಾರಲ್ಲ ಗೈಸ್. ಟೀ ಕುಡ್ಕೊಂಡು ಡೈರೆಕ್ಟ್ ಜಿಮ್ ಕಡೆಗೆ ಬಂದ. ನಮ್ಮ ಅವನೀಶ್ ಏನೋ ಡೈಲಿ ಬರ್ತಾನಂತೆ. ಟಿಪ್ಸ್ ಕೊಡಿ ಬ್ರೋ ಏನಾದ್ರು.
ವರ್ಕೌಟ್ ಜಾಸ್ತಿ ಮಾಡು.
ವರ್ಕೌಟು
ಜಾಸ್ತಿ ಮಾಡಬೇಕು ಬಂದಾಗ.
ಅದೇ ಅಲ್ಲ, ನಾನು ಹೇಳ್ತಿರೋದು ಜಿಮ್ಮಿಗೆ ಬರಕ್ಕೆ ಯಾಕೋ ನಂಗೆ ಇತ್ತೀಚೆಗೆ ಮೂಡಿಲ್ಲ, ಅದಕ್ಕೆ ಟಿಪ್ಸ್ ಕೊಡಿ ಅಂತ.
ಅದೇ ಅದೇ ಹಂಗೆ ಹಂಗೆ ಬೇಡ ಬಿಡು, ಇದು ಮಾಡ್ಬೇಕಾಗತ್ತೆ, ಬೀಟ್ ಮಾಡ್ಬೇಕಾಗತ್ತೆ ಆಮೇಲೆ.
ಪರವಾಗಿಲ್ಲ ಹೇಳು.
ನಾನೇನು ಹೇಳಿ?
ಗೈಸ್ ಜೀವನ್ ಶುರು ಮಾಡು. ಇಲ್ಲ ಹೊಡಿಯೋದಾರ ಹೊಡಿ ಬಾ, ನೀನೇ ಹೊಡಿ ಹೊಡಿ, ಏನಾಗಲ್ಲ ಹೊಡಿ ಹೊಡಿ. ಏನಂತೆ ಈ ಕಡೆ ಎಷ್ಟೈತೆ? ಹಾಂ ಅದು ಆ ಕಡೆ ಕಬ್ಬಿ ನನ್ನ ಮಗ ತೆಗಿ. ಕ್ಲೀನಾಗಿ 7 ಹಾಕು ಪ್ಲೇಟ್. ಮತ್ತೆ 5 ಹಾಕಿರ್ಲಿ. 5
ಫೈ ಇರ್ಲಿ ಬಿಡಿ, ಏನಾಗಲ್ಲ.
ಅದು ವೇರಿಯೇಷನ್ ಆಗುತ್ತೆ ಅಂತಾರಲ್ಲ ಅದಕ್ಕೆ. ಪ್ಲೇಟ್ 7.5 ಹಾಕ್ಲಾ, ವೇರಿಯೇಷನ್ ಆಗುತ್ತೆ. ಬೇಡ ಸುಮ್ಮನೆ ಯಾಕೆ.
ಎಷ್ಟಿದೆ?
ಹುಡುಕ್ಬೇಕು ಅಲ್ಲ ಹುಡ. ಹಾಂ ಹೊಡಿ.
ಇದ್ಯಾವ್ದೋ ರೀಮಿಕ್ಸು? ಇಷ್ಟೊಂದು ಸ್ಪೀಡು. ಇದೇ ತಾನೇ ನೀನು ಮುಂಚೆ ರಿಂಗ್ ಟೋನಿಗೆ ಇಟ್ಕೊಂಡಿದ್ದು?
ನಾನು ಆಚೆ ಹೋಗ್ತೀನಿ, ಬೇರೆ ಕೆಲಸ ಇದೆ.
ಏನು ಕೆಲಸ?
ಎಲ್ಲ ಹೇಳಕ್ಕಾಗಲ್ಲ, ಕಾನ್ಫಿಡೆನ್ಷಿಯಲ್.
ಯಾವ ಹುಡುಗಿ? ಏನು ಅಲ್ಲೇನು ಮನೇಲಿ ಏನೋ ಹೆಣ್ಣು ನೋಡ್ತವ್ರ?
ನಿಂಗೆ ನೋಡ್ತಿರ್ಬೇಕು.
ನಂಗೆ ನೋಡಾಗೈತೆ, ಫಿಕ್ಸು ಆಯ್ತು, ಫಿಕ್ಸು ಆಯ್ತು.
ಅದಕ್ಕೆ ಮನೇಲೇ ಇದೆಯಾ ಇವತ್ತು?
ನಿಂಗೆ?
ನನ್ನ ಇದಕ್ಕೆ ನಾನ್ ವೆಜ್ಜಿಗೆ ಕರಿ, ವೆಜ್ಜಿಗೆ ಬರಲ್ಲ.
ಓ ಸಾರಿ, ನಿಂಗೆ ಗಂಡು ನೋಡ್ತವ್ರಲ್ಲ.
ಎಲ್ಲಿ ಬಂದ ಡುಮ್ಮನ?
ಗೈಸ್, ಜಿಮ್ ಎಲ್ಲ ಮುಗಿಸ್ಕೊಂಡು ಈಗ ನಾನು ಮತ್ತೆ ನಮ್ಮ ಅವನೀಶ್ ಈಗ ಇಲ್ಲೇ ಬಾದಾಮಿಯಲ್ಲಿ ಕುಡಿಯೋಣ ಅಂತ ಬಂದಿದ್ದೀವಿ. ಎಲ್ಲಿ ಅಂದ್ರೆ ಅದೇ ಇಲ್ಲಿ ಸ್ಫೂರ್ತಿ ಕಾಫಿ ಪಕ್ಕದಲ್ಲಿ. ನಮ್ಮ ಅವನೀಶನೇ ಇವಾಗ ಕಟ್ಟಿಂಗ್ ಮಾಡಿಸ್ತಾನಂತೆ. ಇಲ್ಲೇ ಕಟ್ಟಿಂಗ್ ಅಂಗಡಿ ಬೇರೆ ಐತೆ, ಕಟ್ಟಿಂಗ್ ಶಾಪು.
ಇಲ್ಲ ಇಲ್ಲ, ಚಕ್ರಮಿಂಗ್ ಮಾಡ್ಸೋಣ ಅಂತ.
ಸೊ ನನ್ಗಿಂತ ನಿಂದೇ ಜಾಸ್ತಿ ಬೆಳ್ದೈತೆ.
ಎಷ್ಟು ಜನ ಅಲ್ಲ, ಈಗ ಎಷ್ಟು ಜನ ಹೇಳ್ತಾರೆ ನೋಡೋಣ ಕಮೆಂಟ್ಸಲ್ಲಿ, ಹೇರ್ ಕಟ್ ಮಾಡ್ಸೋದ ಬೇಡ ಅಂತ.
ಏನಂತ ಮಾಡ್ಸಿದ್ರೆ ಏನ್ ಗೊತ್ತಾ, ನಂದು ಐಡೆಂಟಿಟಿನೇ ಹೋಗ್ಬಿಡುತ್ತೆ ಮಾಡ್ಸಿದ್ರೆ.
ಹಾಂ, ಅದು ನಿಜ.
ನಿನ್ನೆ ಒಬ್ರು ನನ್ ಜುಟ್ಟು ನೋಡ್ಕೊಂಡು ಕಣ್ಣಿಟ್ಬಿಟ್ಟು ಬಂದು ಮಾತಾಡ್ತವ್ರೆ, ಬ್ರೋ ನೀವು ರೀಲ್ಸ್ ಮಾಡ್ತೀರಾ ಅಲ್ವಾ ಅಂತ ಸಂತೆಯಲ್ಲಿ. ಗೊತ್ತಾ ದೇವ್ರಾಣೆ. ನೀನ್ ಇದನ್ನೇ ಕಟ್ ಮಾಡು ಅಂತಿದ್ಯಾ?
ಬೇಡ ಬೇಡ, ಇರಲಿ ಇರಲಿ.
ಮತ್ತೆ ಅವನೀಶ್, ಏನ್ ಸಮಾಚಾರ?
ಏನಿಲ್ಲ ಬಾಸ್, ನೀವೇ ಹೇಳ್ಬೇಕು.
ಹೆಂಗವ್ರೆ ನಿಮ್ದು ನಿಮ್ಮವರು?
ನಮ್ಮವ್ರು ಯಾರು? ನೀವೇ ನೀವೇ ನಮ್ಮವ್ರು. ಇದು ಬೈರಾಪುರಕ್ಕೆ ಹೋಗ್ಲಾ ಬಿರಿಯಾನಿ ತಿನ್ನಕ್ಕೆ ನಾಳೆ? ಇನ್ನೇನು ಕೆಲಸ ಇಲ್ವಲ್ಲ ಹ್ಞೂ.
ಬೈರಾಪುರ ಎಲ್ಲಿರೋದು ಹೇಳು?
ಎಲ್ಲಿ ಗೊತ್ತಾ? ಟೋಲ್ ಬರುತ್ತೆ ಗೊತ್ತಾ, ನಿಮ್ಮ ಪಾರ್ವತಮ್ಮ ಬೆಟ್ಟಕ್ಕೆ ಹೋಗುವಾಗ ಆ ಟೋಲಿನ ಒಂದು 200 ಮೀಟರ್ ಒಂದು ಸ್ವಲ್ಪ ಮುಂದೆ ಹೋದರೆ ಒಂದು ಅಂಡರ್ ಪಾಸ್ ಬರುತ್ತೆ, ಕರೆಕ್ಟಾ?
ಹ್ಞೂ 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 ಹ್ಞೂ
ಅಂಡರ್ ಪಾಸ್ ದಾಟಿದ ತಕ್ಷಣ ರೈಟ್ ಸೈಡಿಗಿದೆ, ಸಗದಾಗಿದೆ, ಹೋಗಿ.
ಹ್ಞೂ ನೀನು ಬಂದರೆ ಹೋಗ್ಬೋದಪ್ಪ. ಗೈಸ್, ಇವಾಗ ಮನೆಗೆ ಬಂದ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ನಮ್ಮಪ್ಪ ಬುಲೆಟಿಗೆ ಒಂದು ಗಂಟೆಗಳು ತಂದಿದ್ರು ಒಂದೆರಡು. ಇವಾಗ ಗಂಟೆ ಹಾಕೋರು ನೋಡಿ, ಇಲ್ಲಿಗೆ ಹಾಕೋರೆ, ಜೊತೆಗೆ ಸ್ಟಿಕ್ಕರ್ ಬೇರೆ ಹಾಕೋರೆ ಅಮ್ಮ ಅಂತ, ಜೊತೆಗೆ 2 ಗಂಟೆ. ಮನೆಗೆ ಬಂದ ತಕ್ಷಣ ಚಿಕನ್ ಸ್ಮೆಲ್ಲು. ಇದು ಗಂಟೆ ಅದು ಸೌಂಡ್ ಬರಲ್ಲ ಅನ್ಸುತ್ತಲ್ಲ
ಹೌದಾ? ಹಾಂ, ಸ್ವಲ್ಪ ಬರುತ್ತೆ ಮಗನೇ.
ಸ್ವಲ್ಪ
ಹ್ಞೂ, ಬಟ್ ಚೆನ್ನಾಗಿ ಕಾಣುತ್ತಾ? ಚೆನ್ನಾಗಿ ಕಾಣಲ್ವಾ?
ಕಾಣುತ್ತೆ. ಏನಮ್ಮ ಸಾಂಬಾರು ಮಾಡ್ತಿದ್ಯಾ? ಸ್ಮೆಲ್ ಬಂತು ಅನ್ಕಂಡೆ. ಗೈಸ್, ನಮ್ಮಮ್ಮ ಊಟ ಎಲ್ಲ ರೆಡಿ ಮಾಡಿ ಕೊಟ್ಟರು, ಅಂದರೆ ಊಟ ಎಲ್ಲ ಇಕ್ಕೊಟ್ರು.
ಮಾತಾಡಕ್ ಬರಲ್ಲ.
ಹೆಂಗೈತೆ ಪಾಪ ಚಿಕನ್ ಸಾಂಬಾರು?
ಚೆನ್ನಾಗಿದೆ.
ನಮ್ಮಮ್ಮ ಇವತ್ತು ಕಬಾಬ್ ಏನೂ ಮಾಡಿಲ್ಲ, ಚಿಕನ್ ಸಾಂಬಾರು ಮಾಡೋರೆ. ಚಿಕನ್ ಸಾಂಬಾರ್ ಜೊತೆಗೆ ಮುದ್ದೆ, ಖಾರ ಖಾರವಾಗಿ ಚೆನ್ನಾಗೈತೆ. ಆ್ಯಕ್ಚುಲಿ ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋಣ ಅನ್ಕೋತೀನಿ, ಬಟ್ ಆಗಲ್ಲ, ಈ ಚಳಿಗಂತೂ ಆಗಲ್ಲ. ಅದಕ್ಕೆ ನಾನು ಮತ್ತು ನಮ್ಮಮ್ಮ ಒಂದು ಮಾತಾಡ್ಕೊಂಡು ಏನಂದರೆ, ಈ ಚಳಿಗಾಲ ಮುಗ್ದಾದ್ಮೇಲೆ, ಅಂದರೆ ಈ ಮಳೆಗಾಲ ಮುಗ್ದಾದ್ಮೇಲೆ ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋಣ ಅಂತ. ನೀವು ಪಾಪ ನಮ್ಮ ಜೊತೆಗೆ ಎದ್ದೇಳ್ತೀರಾ?
ಎಸ್ ಮಗನೇ, ನೀವಿಬ್ರು ಎದ್ರೆ ಎದ್ದೇ ಹೇಳ್ತೀನಿ.
ನಾವು ಯಾವಾಗಲೂ ಹೇಳ್ತೀವಿ ಇದು ಮನಗಕ್ಕೆ.
ಅಲ್ಲ, ಈಗ ನಾವಿಬ್ರಿಗೆ ಎದ್ರೆ ನೀವೇನು ಮಾಡ್ತೀರಾ?
ವಾಕರ್ ಮಾಡ್ತೀನಿ.
ವಾಕು. ಹಂಗಾರಿ ಮಳೆಗಾಲ ಮುಗೀಲಿ, ಎದ್ದೇಳೋಣ. ಈ ಚಳಿಗಂತೂ ಎದ್ದೇಳಕ್ಕೂ ಆಗಲ್ಲ.
ಹಾಯ್ ಶರತ್ ಅವರೇ, sorry for the late wishes for you. ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ. ದೇವ್ರು ಒಳ್ಳೇದ್ ಮಾಡ್ಲಿ. ನೀವು ನನಗೆ ಅವತ್ತು ಕ್ಯಾಂಟೀನ್ ಹತ್ರ ಸಿಕ್ಕಿದ್ರಿ ಸಂತೆಪೇಟೆಯಲ್ಲಿ, ನಿಜ ಹೇಳಿದ್ದೆ ನಾನು ಅವನಿಗೆ ಸಿಕ್ಕಿದ್ರು ಅಂತ. ಹಾಯ್ ಅಭಿಷೇಕ್ ಅವರೇ, ಹುಟ್ಟುಹಬ್ಬದ ಶುಭಾಶಯಗಳು. ದೇವ್ರು ನಿಮ್ಗೂ ಒಳ್ಳೇದ್ ಮಾಡ್ಲಿ.
ಅಲ್ಲ ಕಣಮ್ಮ, ಎಣ್ಣೆನೇ ಹಚ್ಕೊಡ್ಲಿಲ್ವಲ್ಲಮ್ಮ ನಂಗೆ ತಲೆಗೆ.
ಬಾ, ಈಗ ಹಚ್ಕೊಡ್ತೀನಿ.
ಇವಾಗ ಟೈಮ್ ಎಷ್ಟಾಗೈತೆ? 10:30 ಆಗೈತೆ.
ಆಗ್ಲಿ ಬಿಡು.
ಓಕೆ, ಇಲ್ಲಿವರೆಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching. Tata, bye bye, take care. Boom.
Dream, but my dreams keep flying away. Somewhere far beyond, keep chasing them and I never rest for a day. It's something I don't do. I feel the wind blowing my face, but that's alright.